Hi everyone, welcome back to my channel. Okay, so 9th class topic first ಸಂಖ್ಯಾ ಪದ್ಧತಿ ಅಂತ ತೊಗೊಂಡಿದ್ವಿ. ಸಂಖ್ಯಾ ಪದ್ಧತಿಯಲ್ಲಿ ಏನು ತೊಗೊತಿದ್ವಿ? Exercise 1.5 ಅಲ್ಲಿ ಥರ್ಡ್ ಮೇನ್ ನೋಡ್ತಾ ಇದ್ವಿ. So recall, pi is defined as the ratio of the circumference, say C, of a circle to its diameter C, say D. So that is pi is equal to C by D. This seems to contradict the fact that pi is irrational. How will you resolve this contradictions? Okay, ಇಲ್ಲಿ ಕ್ವಶನ್ ಏನು ಕೇಳಿದ್ದಾರೆ ಅಂದರೆ, ನಿಮಗೆ ಪೈ ಅಂದ್ರೆ ಗೊತ್ತಲ್ವಾ? ವೃತ್ತದ ಪೈ ಸರ್ಕಂಫರೆನ್ಸ್, ವೃತ್ತದ ಪರಿಧಿಯನ್ನು ಕಂಡುಹಿಡಿಯುವ ಸೂತ್ರ ಅಥವಾ ವೃತ್ತದ ಪರಿಧಿಯನ್ನು ಇದನ್ನು ಮಾಡುವಂಥ ಕ್ಯಾಲ್ಕುಲೇಷನ್ ಮಾಡುವ ಸೂತ್ರ ನಿಮಗೆ ಗೊತ್ತು. ಪೈ ಅಂದರೆ ನೀವು ಆಲ್ರೆಡಿ ಹಿಂದಿನ ಕ್ಲಾಸಲ್ಲಿ ನೋಡಿದ್ರೆ, pi is a one irrational number ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಓಕೆ, ಸೊ ಈ ಪೈನ ವ್ಯಾಲ್ಯೂ ಏನು ಬರುತ್ತೆ? ಪೈ ಕಂಡುಹಿಡಿಬೇಕು ಅಂದರೆ ನಾವು pi is equal to C by D ಅಂತ ಹೇಳಿ ತಗೊಂತೀವಿ. ಓಕೆ, ಸೊ ಇಲ್ಲಿ ಸಿ ಬೈ ಡಿ ಏನಾಗಿದೆ? ಇದು ರ್ಯಾಷನಲ್ ಫಾರ್ಮಲ್ಲಿದೆ. ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿ ಇರ್ತೈತಿ? What is the rational number if P and Q are in the form of P by Q? Okay, P and Q is not equal to 0 ಅಲ್ಲ, P and Q is belongs to Z and Q is not equal to 0, it is called rational number ಅಂತ ಹೇಳಿದ್ವಿ. ಅಂದರೆ ಪೈ ಯಾವ ಫಾರ್ಮಲ್ಲಿದೆ? ರ್ಯಾಷನಲ್ ಫಾರ್ಮಲ್ಲಿದೆ, ಅಂದರೆ ಭಾಗಲಬ್ಧ ಸಂಖ್ಯೆ ರೂಪದಲ್ಲಿದೆ. ಇದನ್ನು ನೀವು ಹೇಗೆ, ಈ ವಿವಾದವನ್ನು ನೀವು ಹೇಗೆ ಬಗೆಹರಿಸ್ತೀರಾ, ಹೇಗೆ ಪರಿಹರಿಸ್ತೀರಾ ಅಂತ ಹೇಳ್ತೀರಿ. ಇದು ಅಭಾಗಲಬ್ಧ ಸಂಖ್ಯೆ, ಇದು ಭಾಗಲಬ್ಧ ಸಂಖ್ಯೆ. ಸೊ ಈ ಅಭಾಗಲಬ್ಧ ಸಂಖ್ಯೆನ ಭಾಗಲಬ್ಧ ರೂಪದಲ್ಲಿ ಹೇಗೆ ಬರೀತೀರಾ, ಇದನ್ನ ಈ ವಿವಾದವನ್ನು ಹೇಗೆ ಪರಿಹರಿಸ್ತೀರಾ ಅಂತ ಕ್ವಶನ್ ಕೇಳಿದ್ದಾರೆ. ಓಕೆ, ಸೊ ನಮಗೆ ಗೊತ್ತಿರೋ ಪ್ರಕಾರ pi is equal to C by D. Pi ಅಂದರೆ circumference of the circle, C ಮತ್ತು ಡಿ. ಸೊ ನಾವು ಸಿ ಏನಂತ ಕರಿತೀವಿ? ವೃತ್ತದ ಪರಿಧಿ, ಸರ್ಕಂಫರೆನ್ಸ್ ಅಂತ ಕರಿತೀವಿ. ಡಿ ಅಂದರೆ ಡಯಾಮೀಟರ್, ವ್ಯಾಸ ಅಂತ ಕರಿತೀವಿ. C and D are the rational number. ಕರೆಕ್ಟಾಗಿ ನೋಡ್ಕೊಳ್ರಿ, ಸಿ ಮತ್ತು ಡಿ ಎರಡು ಏನಾಗುತ್ತೆ? ರ್ಯಾಷನಲ್ ನಂಬರ್. ನಮಗೆ ಗೊತ್ತಿರೋ ಪ್ರಕಾರ pi is equal to C by D, C and D are rational numbers. But if you calculate C by D, it gives pi. ಆದರೆ ಸಿ ಮತ್ತು ಡಿ ಅನ್ನ ವ್ಯಾಲ್ಯೂಸನ್ನು ಸಿಂಪ್ಲಿಫಿಕೇಶನ್ ಮಾಡಿದಾಗ, ವ್ಯಾಲ್ಯೂಸನ್ನು ಹಾಕಿ ಸೊ ಸಿಂಪ್ಲಿಫೈ ಮಾಡಿದಾಗ ನಮ್ಗೆ ಯಾವ ಆನ್ಸರ್ ಸಿಗುತ್ತೆ? ಪೈ ವ್ಯಾಲ್ಯೂ ಸಿಗುತ್ತೆ. ನಮ್ಗೆ ಯಾವ ಆನ್ಸರ್ ಸಿಗುತ್ತೆ? ಪೈ ವ್ಯಾಲ್ಯೂ ಸಿಗುತ್ತೆ. ಹಂಗಾರೆ ಪೈ ಅನ್ನೋದು ಯಾವುದು? ಪೈ ಸಿಗುತ್ತೆ. Pi is irrational number. Pi ಅನ್ನೋದು ನಿಮ್ಗೆ ಆಲ್ರೆಡಿ ಕಲ್ತಿದ್ದೀವಿ ಲಾಸ್ಟ್ ಕ್ಲಾಸಲ್ಲಿ. Pi is irrational number because the pi value is not ending with 0. Okay, and also it is not a repeating decimal point. So that's why it is called ಏನಂತ ಕರಿತೀವಿ ನಾವು? ಇರ್ಯಾಷನಲ್ ನಂಬರ್ ಅಂತ ಕರಿತೀವಿ. ಸೊ ಇದು ಪುನರಾವರ್ತನೆ ಆಗುವ ದಶಮಾಂಶ ಸ್ಥಾನಗಳನ್ನು ಕೂಡ ಹೊಂದಿರೋದಿಲ್ಲ, ಅಂತ್ಯಗೊಳ್ಳುವಂಥ ದಶಮ ಸಂಖ್ಯೆನೂ ಅಲ್ಲ. ಸೊ ಹಾಗಾಗಿ ಇದನ್ನೇನಂತ ಕರಿತೀವಿ? ಇರ್ಯಾಷನಲ್ ನಂಬರ್ ಅಂತ ಹೇಳಿ ಕರಿತೀವಿ. Okay, so next, it means neither C or D or both are irrational. ಅಂದ್ರೆ ಇಲ್ಲಿ ಇಟ್ ಏನ್ ಅನ್ಸುತ್ತೆ ಅಂದ್ರೆ ಸಿ ಮತ್ತು ಡಿ Okay, it means neither C or D or both are irrational. ಈಗ ನಮಗೇನಂತಾಯ್ತು? ಸಿ ಇಲ್ಲಿ ಇದರ ಅರ್ಥ ಏನು ಹೇಳುತ್ತೆ ಅಂದರೆ, ಸಿ ಮತ್ತು ಡಿ ಆರ್ ಎರಡೂ ಕೂಡ ಏನಾಗುತ್ತೆ? ಇರ್ರ್ಯಾಷನಲ್. ನಮಗೊಂದು ಕಂಡೀಷನ್ ಗೊತ್ತಿದೆ. So I divided by R. I ಅಂದ್ರೆ ಏನು? ಸೊ ಇರ್ರ್ಯಾಷನಲ್ ಮತ್ತು ಇದು ರ್ಯಾಷನಲ್. ಇರ್ರ್ಯಾಷನಲ್ ರ್ಯಾಷನಲ್ ಡಿವೈಡ್ ಮಾಡಿದಾಗ ನಮಗೆ ಮತ್ತೆ ಏನು ಸಿಗುತ್ತೆ? ಇರ್ರ್ಯಾಷನಲ್ಲೇ ಬರುತ್ತೆ. ಸೊ ಮೇಲೆ ರ್ಯಾಷನಲ್, ಕೆಳಗೆ ಇರ್ರ್ಯಾಷನಲ್ ಡಿವೈಡ್ ಮಾಡಿದಾಗ ಮತ್ತು ನಮಗೆ ಇರ್ರ್ಯಾಷನಲ್ ಸಿಗುತ್ತೆ. ಮೇಲೇನು ಇರ್ರ್ಯಾಷನಲ್, ಕೆಳಗೂ ಇರ್ರ್ಯಾಷನಲ್ ಡಿವೈಡ್ ಮಾಡಿದ್ರೆ ಮತ್ತು ನಮಗೆ ಏನು ಸಿಗುತ್ತೆ? ಸೊ ಇರ್ರ್ಯಾಷನಲ್ ನಂಬರೇ ಸಿಗುತ್ತೆ. ಸೊ ಹಾಗಾಗಿ ನಾವು ಇವೆರಡನ್ನು ಡಿವಿಷನ್ ಮಾಡಿದಾಗ ನಮಗೆ ಎಲ್ಲ ಕಡೆಗೂ ಇರ್ರ್ಯಾಷನಲ್ ನಂಬರ್ ಸಿಗೋದ್ರಿಂದ, so pi is the irrational number ಆಗುತ್ತೆ. ಸೊ ನಾವು ತಗೊಂಡಿರೋದು ಏನಾಗುತ್ತೆ? It means ಏನಾಗುತ್ತೆ? ಸಿ ಮತ್ತು ಡಿ ಏನಾಗುತ್ತೆ? ಬೋತ್ are irrational ಅಂತಲೇ ನಾವು ಕನ್ಸಿಡರ್ ಮಾಡ್ಕೊತೀವಿ. ಸೊ ಅದು ಹತ್ತಿರಕ್ಕೆ ರ್ಯಾಷನಲ್ ನಂಬರ್ಸ್ ನಿಯರೆಸ್ಟ್ ಬರುತ್ತಷ್ಟೇ. ಸೊ ಹಾಗಾಗಿ ಏನು ಹೇಳ್ತೀವಿ? Pi is a irrational number. Okay, so next fifth question, construct route 9.3 on number line. Okay, number line ಮೇಲೆ 9.3 ರೂಟನ್ನು ಪ್ರತಿನಿಧಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಸೊ 9.3ಯನ್ನು ಕನ್ಸ್ಟ್ರಕ್ಷನ್ ಮಾಡೋಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು? ಸೊ 9.3 ನಂಬರ್ ಲೈನನ್ನು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಸೊ ಸ್ಕೇಲನ್ನು ಯೂಸ್ ಮಾಡ್ಕೊತಿದ್ದೆ ನಾನು. ಸೊ ಸ್ಕೇಲನ್ನು ಯೂಸ್ ಮಾಡಿ ಎಷ್ಟು ಮಾಡ್ತಿದ್ದೀನಿ? 9.3ಯನ್ನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಓಕೆ, ಅಲ್ಲಿ 0 ಇಂದ ಹಿಡಿದು 9.3. ಸೊ ಇಲ್ಲಿದೆ ನೋಡಿ. ಸೊ 1, 2, 3. ಓಕೆ, 3ಗೆ ಕರೆಕ್ಟಾಗಿ ಮಾರ್ಕ್ ಮಾಡಿ. 9.3. ಓಕೆ, 9.2ಗೆ ಆಯ್ತಲ್ಲ ಒಂಚೂರು. ಓಕೆ, ಈಗ ಕರೆಕ್ಟ್ ಆಯಿತು ನೋಡಿ. 1, 2, 3 ಇಲ್ಲಿ. ಓಕೆ, ಸೊ ಇಲ್ಲಿ ಗುರ್ತು ಮಾಡ್ಕೊಂಡ್ವಿ. ನೆಕ್ಸ್ಟ್ ಏನು ಮಾಡಬೇಕು? ಈಗ ನಾವು 9.3 ಗುರ್ತು ಮಾಡ್ಕೊಂಡು ಆಗಿ ಮೇಲೆ ಏನು ಮಾಡಬೇಕು? ಒಂದು ಲೈನನ್ನು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಸೊ ಕನ್ಸ್ಟ್ರಕ್ಷನ್ ಮಾಡ್ಕೊಂಡು ಏನು ಮಾಡಬೇಕು? ಇದಕ್ಕೆ ಹೆಸರು ಕೊಡಬೇಕು. ಏನಂತ ಹೆಸರು ಕೊಡಬೇಕು? ಎ ಮತ್ತು ಬಿ ಅಂತ ಹೆಸರು ಕೊಡಿ. ಇದು ಎ, ಇದು ಬಿ. ಹೆಸರು ಕೊಟ್ಟು ಇದೆಷ್ಟಿದೆ? 9.3 ಇದೆ. ಸೊ 9.3 ಸೆಂಟಿಮೀಟರ್ ಅಂತ ಹೇಳಿ ಹೆಸರು ಕೊಟ್ವಿ. ಓಕೆ, ಸೊ ನೆಕ್ಸ್ಟ್ ಇಲ್ಲಿಂದ ಏನು ಮಾಡಬೇಕು? 1 ಸೆಂಟಿಮೀಟರ್ನ ಎಕ್ಸ್ಟೆಂಡ್ ಮಾಡಿ 1 ಸೆಂಟಿಮೀಟರ್ ಮೆಸರ್ಮೆಂಟನ್ನು ಮಾಡ್ಕೋಬೇಕು. ಎಷ್ಟು? 1 ಸೆಂಟಿಮೀಟರ್. ಅದಕ್ಕೇನಂತ ಹೆಸರು ಕೊಡಿ? ಸಿ ಅಂತ ಹೆಸರು ಕೊಡಿ. ಓಕೆ, ಸಿ ಅಂತ ಹೆಸರು ಕೊಡಿ. ಇಲ್ಲಿ 1 ಸೆಂಟಿಮೀಟರ್ ಇರುತ್ತೆ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕು? ಎ ಸಿ ತೊಗೊಂಡು ಲಂಬಾರ್ಧಕ ರಚನೆ ಮಾಡಬೇಕು. Construction take AC. So ಇದರದ್ದು ಎ ಸಿಯ ಮುಕ್ಕಾಲು ಭಾಗ, 3/4 of AC line segment. ಅಂದ್ರೆ ಎ ಸಿ ತೊಗೋಬೇಕು, ಎ ಬಿ ಅಲ್ಲ. ಎಲ್ಲರೂ ಎ ಬಿ ತೊಗೊಂಡು ಮಕ್ಕಳು ಅಲ್ಲೇ ತಪ್ಪು ಮಾಡೋದು. ಎ ಬಿ ತೊಗೋಬೇಡ್ರಿ, ಎ ಸಿ ತೊಗೋಬೇಕು. ಅಂದರೆ ಎ ಸಿ ಮೆಸರ್ಮೆಂಟ್ ತೊಗೋಬೇಕು. ಇಲ್ಲಿಂದ ಹಿಡಿದು ಮುಕ್ಕಾಲು ಭಾಗ ತೊಗೋಬೇಕು. ಸೊ ಮುಕ್ಕಾಲು ಭಾಗ ತೊಗೊಂಡು ಸಿ ಎಲ್ ಇಟ್ಕೊಂಡು ಏನು ಮಾಡಬೇಕು? ಕನ್ಸ್ಟ್ರಕ್ಷನ್ ಮಾಡಬೇಕು. ಸಿ ಎಲ್ ಇಟ್ಕೊಂಡು ಏನು ಮಾಡಬೇಕು? ಕನ್ಸ್ಟ್ರಕ್ಷನ್ ಮಾಡಬೇಕು. ಅಂದರೆ ಆರ್ಕನ್ನು ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಕನ್ನಡದಾಗ ಕಂಸ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಆರ್ಕ್ ಅಂತ ಹೇಳಿ ಕರಿತೀವಿ. ಆರ್ಕನ್ನು ಫಸ್ಟು ಸಿ ಮೇಲೆ ಇಟ್ಕೊಂಡು ಮಾಡ್ಕೊಳ್ಳಿ, ಆಮೇಲೆ ಎ ಮೇಲೆ ಇಟ್ಕೊಂಡು ಕನ್ಸ್ಟ್ರಕ್ಷನ್ ಮಾಡ್ಕೊಂಡು. ಇದಕ್ಕೆ ಏನಂತ ಕರಿತೀವಿ? ಸೊ ಬೈಸೆಕ್ಟರ್ ಅಂತ ಕರಿತೀವಿ. ಸೊ ಲೈನ್ ಸೆಗ್ಮೆಂಟನ್ನು ಬೈಸೆಕ್ಟ್ ಮಾಡೋದು ಅಥವಾ ಕನ್ನಡದಾಗ ಲಂಬಾರ್ಧಕ ಅಂತ ಕರಿತೀವಿ. ಓಕೆ, ಇದನ್ನೇ ಇಂಗ್ಲೀಷ್ನಾಗ ಬೈಸೆಕ್ಟರ್ ಅಂತ ಕರಿತೀವಿ. ಓಕೆ, ಸೊ ಈಗ ಬೈಸೆಕ್ಟರ್ ಆಗಿ ಮೇಲೆ ನೆಕ್ಸ್ಟು, ಸೊ ಬೈಸೆಕ್ಟ್ ಆಗಿ ಮೇಲೆ ನಾವು ಇದಕ್ಕೆ ನಡುವೆ ಓ ಅಂತ ಹೆಸರು ಕೊಡೋಣ. ಸೊ ಓ ಎ ಅಳತಿ ತಗೋಬೇಕು, ಕರೆಕ್ಟಾಗಿ ನೋಡ್ಕೊಳ್ರಿ. ಈ ಓ ಎ ಅಳತಿ ತಗೋಬೇಕು, ಓ ಮತ್ತು ಎ ಅಳತಿ ತಗೊಂಡು ಸೊ ಓ ಬಿಂದುವಿನಲ್ಲಿಟ್ಟು ಒಂದು ಸರ್ಕಲನ್ನು ಎಳ್ಕೋಬೇಕು ಈ ಥರ. ಅದು ಕರೆಕ್ಟಾಗಿ ಏನಾಗುತ್ತೆ, ಸಿಗೆ ಹೋಗಿ ಕಟ್ಟಾಗುತ್ತೆ. ಓ ಎ ಅಳತಿ ತಗೊಂಡು ಒಂದು ಹಾಫ್ ಸರ್ಕಲನ್ನು ಈ ಥರ ಎಳ್ಕೋಬೇಕು. ಓಕೆ, ಸೊ ಈ ಹಾಫ್ ಸರ್ಕಲ್ ಎಳ್ಕೊಂಡು ಆಗಿ ಮೇಲೆ ನೆಕ್ಸ್ಟ್ ಏನು ಮಾಡಬೇಕು? ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದರೆ, ಸೊ ಇಲ್ಲೇನಿರುತ್ತಲ್ಲ ಬಿ ಮೇಲೆ ಇಟ್ಕೊಂಡು ಸೊ ಲಂಬಾರ್ಧಕ ರಚನೆ ಮಾಡ್ಕೋಬೇಕು. ಅಂದರೆ 90 ಡಿಗ್ರಿ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಇಲ್ಲೊಂದು ಹಾಫ್ ಸರ್ಕಲನ್ನು ಕನ್ಸ್ಟ್ರಕ್ಷನ್ ಮಾಡಿಕೊಂಡು ನೆಕ್ಸ್ಟು ಏನು ಮಾಡಬೇಕು, ಇಲ್ಲಿ 60 ಡಿಗ್ರಿ ಆಗುತ್ತೆ. ಮತ್ತು ಇಲ್ಲಿಟ್ಕೊಂಡು ಇನ್ನೊಂದು ಕಟ್ ಮಾಡ್ಕೋಬೇಕು, ಅದು 60 ಡಿಗ್ರಿ ಆಗುತ್ತೆ. ಮೇಲೊಂದು ಕಟ್ ಮಾಡ್ಕೋಬೇಕು, ಮತ್ತು ಇಲ್ಲಿಟ್ಕೊಂಡು ಇಲ್ಲೊಂದು ಕಟ್ ಮಾಡ್ಕೋಬೇಕು. ಅಂದರೆ 90 ಡಿಗ್ರಿಯನ್ನು ಕನ್ಸ್ಟ್ರಕ್ಷನ್ ಮಾಡ್ಕೊಳೋದು ಹೇಳ್ತಾ ಇದ್ದೀನಿ. ಸೊ ಯೂಸಿಂಗ್ ಕಂಪಾಸ್, ಕೈವಾರವನ್ನು ಯೂಸ್ ಮಾಡಿ 90 ಡಿಗ್ರಿ ಹೆಂಗೆ ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಸಿಗ್ತಾ ಇದೆ ನಿಮಗೆ. ಸೊ ನೋಡಿ ಇಲ್ಲಿ. ಸೊ ಈಗ ಏನು ಮಾಡಬೇಕಪ್ಪ, ಬಿ ಇಂದ ಇದೇನು ಪಾಯಿಂಟ್ ಇರುತ್ತಲ್ಲ ಇಲ್ಲಿ ಕರೆಕ್ಟಾಗಿ ಸ್ಟ್ರೈಟ್ ಲೈನ್ ಹಾಕ್ಕೋಬೇಕು. ಓಕೆ, ಇದೇನು 90 ಡಿಗ್ರಿ ಕನ್ಸ್ಟ್ರಕ್ಷನ್ ಮಾಡಿರ್ತೀವಲ್ಲ, ಸೊ ಈ ಪಾಯಿಂಟಲ್ಲಿ ಏನು ಮಾಡ್ಕೋಬೇಕು, ಗುರ್ತು ಮಾಡ್ಕೋಬೇಕು. ಅದಕ್ಕೆ ನೀವು ಡಿ ಅಂತ ಹೆಸರು ಕೊಡಿ. ಸೊ ಡಿ ಅಂತ ಹೆಸರು ಕೊಟ್ಟು ಏನು ಮಾಡಬೇಕಪ್ಪ, ಇದು ಎಷ್ಟಿರುತ್ತಲ್ಲ ಅಷ್ಟು ನಾವು ಏನು ಮಾಡ್ಕೋಬೇಕು, ಎಳ್ಕೋಬೇಕು. ಇದನ್ನು ಡಿ ಬಿ ಡಿ ಅಂತ ಐತಲ್ಲ, ಆ ಬಿ ಡಿ ಅಳತೆಯನ್ನು ತೊಗೋಬೇಕು. ಈ ಥರ ಬಿ ಡಿ ಅಳತೆ ತೊಗೋಬೇಕು. ನಾವು ತೊಗೊಂಡಿದ್ದೀವಿ ನೋಡಿ, ಬಿ ಮತ್ತು ಡಿ. ಓಕೆ, ಸೊ ಈ ಸರ್ಕಲ್ಲಿ ಕಟ್ಟಾಗಿರ್ತೈತಲ್ಲ, ಈ ದೊಡ್ಡ ಸರ್ಕಲ್ಲು ಈ ಸರ್ಕಲ್ಲು ಇಲ್ಲಿದೆ ನೋಡಿ, ಈ ಪಾಯಿಂಟ್, ಇದು ದೊಡ್ಡ ಸರ್ಕಲ್ಲು, ಇದು ಲಂಬಾರ್ಧಕ. Okay, half circle and perpendicular ಕಟ್ಟಾಗಿರ್ತಾವಲ್ಲ, ಆ ಪಾಯಿಂಟಲ್ಲಿ ಅಳತೆ ತಗೋಬೇಕು. ಅಲ್ಲಿಂದ ಹಿಡಿದು ಬಿವರೆಗೂ ಅಳತೆ ತಗೋಬೇಕು. ಓಕೆ, ಸೊ ನಾವೇನು ಮಾಡಿದ್ವಿ, ಬಿ ಮತ್ತು ಡಿ ಅಳತೆಯನ್ನು ತೊಗೊಂಡು ಏನು ಮಾಡಿದ್ದೀನಿ ನಾನು, ಡಿ ಮತ್ತು ಬಿ ಅನ್ನು ಅಳತೆ ತೊಗೊಂಡು ಇಲ್ಲಿ ಹಾಫ್ ಸರ್ಕಲನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ ನೋಡಿ. ಓಕೆ, ಹಾಫ್ ಸರ್ಕಲ್ ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ, ಅದು ಇಲ್ಲಿ ಕಟ್ ಆಗುತ್ತೆ ಈ ಲೈನಲ್ಲಿ. ಓಕೆ, ಸೊ ಇದು ಕಟ್ ಹಾಕಿಂತ ಮುಂಚೆ ಏನು ಮಾಡಬೇಕು, ಇಲ್ಲಿಂದ ನಾವು ಬಿಯಿಂದ ಸಿಗೆ 1 ಸೆಂಟಿಮೀಟ್ರ್ ಇರ್ತೈತಲ್ವಾ, ಸೊ ಇಲ್ಲಿಂದ ಇಲ್ಲಿಗೆ ಎಷ್ಟಾಗುತ್ತೆ, 2 ಸೆಂಟಿಮೀಟ್ರ್ 3 ಸೆಂಟಿಮೀಟ್ರ್ ಸ್ಕೇಲನ್ನು ಯೂಸ್ ಮಾಡ್ಕೊಂಡು ನಾನು ಮಾರ್ಕ್ ಮಾಡಿದ್ದೀನಿ ನೋಡಿಲ್ಲಿ. ಓಕೆ, ಸೊ ಇಲ್ಲಿಂದ ಇಲ್ಲಿಗೆ 1 2 3 4 ಸೆಂಟಿಮೀಟ್ರ್ ಗುರ್ತು ಮಾಡ್ಕೊಂಡು ಅಲ್ಲಿ ನಂಬರ್ಸನ್ನು ಬರ್ಕೊಂಡು ಲೈನನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೀನಿ. So what is the value of root 9.3? So ಇದೇನು ಕಟ್ಟಾಗಿರುತ್ತಲ್ಲ ಇಲ್ಲಿಗೆ ಏನಾಗಂತ ಕರಿತೀವಿ, ಇದನ್ನೇನಂತ ಕರಿತೀವಿ, ಆನ್ಸರು ರೂಟ್ 9.3 ಬರುತ್ತೆ. ಓಕೆ, ಸೊ ನಿಯರೆಸ್ಟು 3 ಆಗುತ್ತೆ.